ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೆನಪಿದ್ಯಾ, ಕಳೆದ ವಿಡಿಯೋದಲ್ಲಿ ನಾವು ಮಾತಾಡಿದ್ವಿ ಚಿನ್ನದ ಬೆಲೆ ಇಳೀತು, ಜನರಿಗೆ ದೊಡ್ಡ ರಿಲೀಫ್ ಸಿಕ್ತು ಅಂತ. ನೀವೇನಾದ್ರೂ ಇನ್ನೂ ಸ್ವಲ್ಪ ಬೆಲೆ ಇಳಿಯತ್ತೆ, ಆಮೇಲೆ ತಗೊಂಡ್ರಾಯ್ತು ಬಿಡು ಅಂತ ವೇಟ್ ಮಾಡ್ತಾ ಕೂತಿದ್ರ? ಹಾಗಾದ್ರೆ ನಿಮ್ಗೊಂದು ಬ್ಯಾಡ್ ನ್ಯೂಸ್ ಇದೆ. ಹೌದು ಸ್ನೇಹಿತರೆ, ಇಳಿಕೆ ಕಥೆ ಮುಗೀತು, ಈಗ ಶುರುವಾಗಿದೆ ಏರಿಕೆ ಹಾವಳಿ. ಕೇವಲ ಒಂದೆರಡು ದಿನಗಳಲ್ಲಿ ನಗುತ್ತಾ ಇದ್ದ ಖರೀದಿದಾರರು ಈಗ ಮತ್ತೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂರೋ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಚಿನ್ನದ ಬೆಲೆ ಬರೋಬ್ಬರಿ ಆರು ಸಾವಿರದ ಆರುನೂರು ರೂಪಾಯಿ ಏರಿಕೆ ಕಂಡ್ರೆ ಬೆಳ್ಳಿ ರೇಟ್ ಕೇಳಿದ್ರೆ ಎದೆ ಧಗ್ಗನ್ನತ್ತೆ. ಒಂದೇ ದಿನದಲ್ಲಿ ನಲವತ್ತು ಸಾವಿರ ರೂಪಾಯಿ ಜಂಪ್ ಆಗಿದೆ. ಅರೆ, ಮೊನ್ನೆಯಷ್ಟೇ ಪಾತಾಳಕ್ಕೆ ಕುಸಿದಿದ್ದ ರೇಟು ಈಗ ಏಕಾಏಕಿ ರಾಕೆಟ್ ತರ ಮೇಲೆ ಹೋಗೋಕೆ ಕಾರಣ ಏನು? ಖರೀದಿ ಮಾಡೋ ಅವಕಾಶ ನಿಜವಾಗ್ಲೂ ಮಿಸ್ ಆಯ್ತಾ? ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ, ಮಾರ್ಕೆಟ್ನ ಪ್ರತಿಯೊಂದು ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹೇಗಿದೆ ಬೆಂಗಳೂರಿನ ಇಂದಿನ ಶಾಕಿಂಗ್ ರೇಟ್? ಸ್ನೇಹಿತರೆ, ವಿಷಯ ಏನಪ್ಪಾ ಅಂದ್ರೆ ಸೋಮವಾರದವರೆಗೂ ಇಳಿಕೆ ಹಾದಿಯಲ್ಲಿದ್ದ ಚಿನ್ನ ಬೆಳ್ಳಿ ಬುಧವಾರ ಅಂದ್ರೆ ಇವತ್ತು ಫುಲ್ ರಿವರ್ಸ್ ಹೊಡೆದಿದೆ. ಬೆಂಗಳೂರು ಮಾರುಕಟ್ಟೆಯ ಇಂದಿನ ದರ ನೋಡೋದಾದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಶುದ್ಧ ಚಿನ್ನದ ದರ ಮೊನ್ನೆ ಒಂದು ಲಕ್ಷದ ಐವತ್ಮೂರು ಸಾವಿರದ ನೂರ ಎಪ್ಪತ್ತು ರೂಪಾಯಿಗೆ ಇಳಿಕೆ ಕಂಡಿತ್ತು. ಇದೀಗ ಅದೇ ಹತ್ತು ಗ್ರಾಂ ಅಪರಂಜಿ ಚಿನ್ನದ ದರ ಒಂದೇ ದಿನಕ್ಕೆ ಆರು ಸಾವಿರದ ಆರುನೂರು ರೂಪಾಯಿ ಏರಿಕೆ ಕಂಡಿದೆ. ಇದರಿಂದ ದರ ಈಗ ಒಂದು ಲಕ್ಷದ ಅರವತ್ತು ಸಾವಿರದ ಐನೂರ ಮೂವತ್ತು ರೂಪಾಯಿಗೆ ಬಂದು ತಲುಪಿದೆ. ಇನ್ನು ನಮಗೆಲ್ಲ ಬೇಕಾಗಿರೋ ಆಭರಣ ಚಿನ್ನದ ವಿಷಯಕ್ಕೆ ಬರೋಣ. ಇಲ್ಲೂ ಕೂಡ ಶಾಕ್ ಕಾದಿದೆ. ಪ್ರತಿ ಹತ್ತು ಗ್ರಾಂಗೆ ಆರು ಸಾವಿರದ ಐವತ್ತು ರೂಪಾಯಿ ಏರಿಕೆ ಆಗಿದೆ. ಅಂದ್ರೆ ಇವತ್ತಿನ ದರ ಹತ್ತು ಗ್ರಾಂಗೆ ಒಂದು ಲಕ್ಷದ ನಲವತ್ತೇಳು ಸಾವಿರದ ನೂರ ಐವತ್ತು ರೂಪಾಯಿ ಆಗಿದೆ. ಇನ್ನು ಬೆಳ್ಳಿ ವಿಚಾರವಂತೂ ಕೇಳಲೇಬೇಡಿ. ಮೊನ್ನೆ ಎರಡು ಲಕ್ಷದ ಎಂಬತ್ತು ಸಾವಿರಕ್ಕೆ ಇಳಿದು ಸ್ವಲ್ಪ ಸಮಾಧಾನ ಕೊಟ್ಟಿತ್ತು. ಆದರೆ ಇಂದು ಒಂದು ಕೆಜಿಗೆ ಬರೋಬ್ಬರಿ ನಲವತ್ತು ಸಾವಿರ ರೂಪಾಯಿ ಹೆಚ್ಚಾಗಿದೆ. ಈಗ ಬೆಳ್ಳಿ ಬೆಲೆ ಮತ್ತೆ ಮೂರು ಲಕ್ಷದ ಗಡಿ ದಾಟಿ ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಬಂದು ನಿಂತಿದೆ. ದಿಢೀರ್ ಏರಿಕೆಗೆ ಅಸಲಿ ಕಾರಣ ಏನು ಸ್ನೇಹಿತರೆ? ಮೊನ್ನೆಯಷ್ಟೇ ಟ್ರಂಪ್ ಅವರ ಕೆವಿನ್ ವಾರ್ಷ್ ನಿರ್ಧಾರದಿಂದ ಮಾರ್ಕೆಟ್ ಬಿದ್ದಿತ್ತು ಅಂತ ಹೇಳಿದ್ವಿ. ಈಗ ಏನಾಯ್ತು? ಇದಕ್ಕೆ ಪ್ರಮುಖವಾಗಿ ಮೂರು ಕಾರಣಗಳಿದೆ. ಮೊದಲನೇ ಕಾರಣ ಅಮೆರಿಕನ್ ಡಾಲರ್ ವೀಕ್ನೆಸ್. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅಮೆರಿಕದ ಡಾಲರ್ ಮೌಲ್ಯ ಸ್ವಲ್ಪ ಕುಸಿತ ಕಂಡಿದೆ. ನಿಮಗೆ ಗೊತ್ತಿರೋ ಹಾಗೆ ಡಾಲರ್ ಇಳಿದ್ರೆ ಚಿನ್ನ ಏರತ್ತೆ. ಇದು ಇವತ್ತಿನ ಏರಿಕೆಗೆ ಮೇನ್ ರೀಸನ್. ಎರಡನೇ ಕಾರಣ ಅಮೆರಿಕ ಇರಾನ್ ಟೆನ್ಷನ್. ಮತ್ತೆ ಯುದ್ಧದ ಭೀತಿ ಶುರುವಾಗಿದೆ. ಅಮೆರಿಕದ ಪಡೆಗಳು ಇರಾನ್ ದೇಶದ ಡ್ರೋನ್ ಒಂದನ್ನ ಹೊಡೆದುರುಳಿಸಿವೆ ಅಂತ ಸುದ್ದಿ ಬಂದಿದೆ. ಯಾವಾಗ ಈ ರೀತಿ ಜಗಳದ ಯುದ್ಧದ ವಾತಾವರಣ ನಿರ್ಮಾಣ ಆಗುತ್ತೋ ಆಗ ಜನ ಶೇರ್ ಮಾರ್ಕೆಟ್ ಬಿಟ್ಟು ಸೇಫ್ ಇನ್ವೆಸ್ಟ್ಮೆಂಟ್ ಅಂತ ಚಿನ್ನದ ಕಡೆಗೆ ಓಡ್ತಾರೆ. ಇದನ್ನ ಸೇಫ್ ಹೆವೆನ್ ಅಪೀಲ್ ಅಂತಾರೆ. ಈಗಲೂ ಅದೇ ಆಗಿದೆ.
ಮೂರನೇ ಕಾರಣ ಹೂಡಿಕೆದಾರರ ಕಮ್ಬ್ಯಾಕ್. ಮೊನ್ನೆ ಕೆವಿನ್ ವಾರ್ಷ್ ಅವರ ಹೆಸರು ಅನೌನ್ಸ್ ಆದಾಗ ಮಾರ್ಕೆಟ್ ಓವರ್ ಆಗಿ ರಿಯಾಕ್ಟ್ ಮಾಡಿತ್ತು. ತುಂಬಾ ಜನ ಚಿನ್ನ ಮಾರಿದ್ರು. ಈಗ ಹೂಡಿಕೆದಾರರಿಗೆ ಅನ್ಸಿದೆ, ಬೆಲೆ ತುಂಬಾ ಕಮ್ಮಿ ಆಯಿತು, ಈಗ ಕೊಂಡುಕೊಳ್ಳೋಣ ಅಂತ. ಇದನ್ನ ಎಕ್ಸ್ಪರ್ಟ್ಗಳು ರಿಬೌಂಡ್ ಅಂತ ಕರೀತಾರೆ. ಇದರಿಂದಲೂ ಮತ್ತೆ ದರ ಏರಿಕೆ ಕಾಣ್ತಿದೆ. ಸ್ನೇಹಿತರೆ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಒಂದೇ ದಿನದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಏರಿಕೆ ಕಂಡಿರೋದು ಎರಡು ಸಾವಿರದ ಎಂಟರ ನವೆಂಬರ್ ನಂತರ ಇದೇ ಮೊದಲು. ಒಂದೇ ದಿನ ಬರೋಬ್ಬರಿ ಶೇಕಡ ಆರರಷ್ಟು ಏರಿಕೆ ಕಂಡಿದೆ. ಅಂದ್ರೆ ಇದೊಂದು ಐತಿಹಾಸಿಕ ಏರಿಕೆ. ಹಾಗಾದ್ರೆ ಮುಂದೇನಾಗುತ್ತೆ? ತಜ್ಞರು ಹೇಳೋ ಪ್ರಕಾರ ಈಗ ಐದು ಸಾವಿರ ಡಾಲರ್ಗಿಂತ ಕಡಿಮೆ ಇರೋ ಚಿನ್ನದ ದರ ಈ ವರ್ಷದ ಅಂತ್ಯಕ್ಕೆ ಔನ್ಸ್ಗೆ ಆರು ಸಾವಿರ ಡಾಲರ್ ಮುಟ್ಟಿದ್ರೂ ಆಶ್ಚರ್ಯ ಇಲ್ಲ. ಅಂದ್ರೆ ಸದ್ಯಕ್ಕೆ ಬೆಲೆ ಇಳಿಯೋ ಲಕ್ಷಣ ಕಡಿಮೆ ಅಂತ ಎಕ್ಸ್ಪರ್ಟ್ಗಳು ಹೇಳ್ತಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಇಂದಿನ ಗೋಲ್ಡ್ ಅಪ್ಡೇಟ್. ಚಿನ್ನದ ರೇಟ್ ಈಗ ಒಂಥರ ರೋಲರ್ ಕೋಸ್ಟರ್ ರೈಡ್ ಆಗಿದೆ. ಮೊನ್ನೆ ಇಳೀತು, ಇವತ್ತು ಏರ್ತು. ಈಗ ಹೇಳಿ, ಚಿನ್ನ ರೇಟ್ ಕಡಿಮೆ ಇದ್ದಾಗ ನೀವು ಬಂಗಾರ ಖರೀದಿ ಮಾಡಿದ್ರಾ ಅಥವಾ ಇನ್ನೂ ಕಮ್ಮಿ ಆಗುತ್ತೆ ಅಂತ ಕಾಯ್ತಾ ಚಾನ್ಸ್ ಮಿಸ್ ಮಾಡ್ಕೊಂಡ್ರಾ? ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.